ನೋಡ್ರಿ, ಇದು ತೇರ್ ಎಲ್ಲಿದದ ಅಂದ್ರ ಮಾಂತೇಶ್ವರ ಗುಡ್ಡದದ ನೋಡ್ರಿ. ಚೌಡಾಪುರ್ ಚಿಣಮಗಿರಿದಾಗ ಏನ್ ಮಾಂತೇಶ್ವರ ಗುಡ್ಡ ಅದ ಅಲ್ರಿ, ಅದರದ್ದು ಇದು ನೋಡ್ರಿ, ತೇರ್ ಅದ ನೋಡ್ರಿ ಫ್ರೆಂಡ್ಸ್.
ಎಷ್ಟು ತೊಗೊಂಡ ಇದೆ ಇದು ಭಯ್ಯ.
ನಮ್ಮ ಮಾಮರ್ ವಿಡಿಯೋ ಮಾಡಿ ಕಳ್ಸ್ಯಾರ. ನಿಮ್ಮೆಲ್ಲರಿಗೆ ಹ್ಯಾಂಗ ಅನಿಸ್ತದ, ಏನು ಏನ್ ಸುದ್ದಿ ಅಂತ ನನಗೆ ನೀವೆಲ್ಲರೂ ಕಮೆಂಟ್
ಇವ್ರು ನೋಡ್ರಿ, ಎಲ್ಲರೂ ಹೋಗಿರ್ ನೋಡ್ರಿ ಅಲ್ಲಿ ಪೂಜಕ್ಕೀಗ. ನೋಡ್ರಿ, ಅಲ್ಲಿ ಹೊರಗೆ ಬಟ್ಟಿನೂ ಹಾಕ್ಬಿಟ್ಟಿನಿ ಈಗ.
ग्लिटर और एक नॉन ग्लिटर दोनों ही आते हैं।
Swiss beauty.
दोनों ही बहुत अच्छे हैं, मतलब प्राइस भी ठीक है। का बेस बनाया, उस टाइम पे फुल लॉकिंग है तो वो कर सकते हो, जहाँ छोटी छोटी जगह लॉक करना है, ठीक है। ये ब्रश अगर लिखते जाओगे तो तुम्हारे लिए ज़्यादा इजी है।
ನೋಡಿ, ಎಷ್ಟು ಚಂದ ಚಂದ ಪಾಪಡ್ಗಳು ಇಟ್ಟಾರ ನೋಡ್ರಿ. ಇಲ್ಲಿ ಹೋಳಿ ಹುಣ್ಣಿಗೆ ಏನು ಮಾಡ್ತಾರೆ ಗೊತ್ತಾ ರೀ? ಬರೀ ಪಾಪಡ್ ಫ್ರೈ, ಬಜ್ಜಿ ಫ್ರೈ ಮಾಡ್ಕೊಂಡ್ ತಿಂತಾರೆ ಎಲ್ಲರೂ. ನೋಡಿ, ನಿಮ್ಗೆಲ್ಲರಿಗೂ ಗೊತ್ತಾಗುತ್ತೆ ನಾಳೆ ಎಷ್ಟೊಂದು ರೇಪ್ ಕೇಸ್ಗಳು ನಡೆದಾವೆ, ಎಷ್ಟೊಂದು ಪ್ರಾಬ್ಲಮ್ಗಳು ನಡೆದಾವೆ, ಎಷ್ಟೊಂದು ಮರ್ಡರ್ಗಳು ನಡೆದಾವೆ. ನಮ್ಮ ಕರ್ನಾಟಕದಾಗ ಏನು ಆಲಕತ್ತದ ಅನ್ನೋದೇ ಗೊತ್ತಾಗಲ್ಲ. ನಾವು ಕರ್ನಾಟಕ ಶಿಫ್ಟ್ ಆಗ್ಬೇಕಲ್ಲಗ್ನು ಮನುಷ್ಯಾಗ ಒಂದು ಅಂಜಿಕೆ ಹುಡ್ತದ ನೋಡ್ರಿ, ಹಂಗಾಗ್ಬಿಟ್ಟದ ನೋಡ್ರಿ. ಎಲ್ಲ ಊರ್ಕಿಂತ, ಎಲ್ಲ ಸ್ಟೇಟ್ಗಿಂತ, ಎಲ್ಲ ದೇಶಕ್ಕಿಂತ ಹೆಚ್ಚಿಗೆ ಹಾವಳಿ ನಡೆದಿದೆ ಅಂದ್ರೆ ನಮ್ಮ ಕರ್ನಾಟಕದಾಗೆ ನೋಡ್ರಿ ಫ್ರೆಂಡ್ಸ್. ಅತಿಯಾಗಿ ಮರ್ಡರ್ ಕೇಸ್, ಅತಿಯಾಗಿ ರೇಪ್ ಕೇಸ್ ನಡೆದಿದೆ ಅಂದ್ರೆ ನಮ್ಮ ಕರ್ನಾಟಕದಾಗೆ ನೋಡ್ರಿ. ಇದು ಖರೆ ಅದ ಸುಳ್ಳದ ನನಗೆ ನೀವು ಎಲ್ಲರೂ ಹೇಳ. ಯಾವಾಗ ಒಂದೇ ಮಾತತ್ತೀನಿ ನೋಡ್ರಿ, ನಮ್ಮ ಮನೆ ಹೆಣ್ಮಕ್ಳಿಗೆ ನಾವು ಎಷ್ಟು ಮರ್ಯಾದೆ ಕೊಡ್ತೀವಿ ನೋಡ್ರಿ, ಬೇರೆ ಹೆಣ್ಮಕ್ಳಿಗೂ ಅಷ್ಟೇ ಮರ್ಯಾದೆ ಕೊಡ್ಬೇಕು ನೋಡ್ರಿ. ಪ್ಲೀಸ್, ಕೈ ಮುಗಿದು ಹೇಳ್ತೀನಿ ರೀ, ನಮ್ಮ ನಮ್ಮ ಮನೆಯವ್ರಿಗೆ ನಾವೇ ಕಲ್ಸಂಬ್ರಿ, ನಮ್ಮ ಮಕ್ಳಿಗೆ, ನಮ್ಮ ಗಂಡದವ್ರಿಗೆ, ನಮ್ಮ ಅಣ್ತಮ್ಮದವ್ರಿಗೆ, ನಮ್ಮ ಮನ್ಯಾಗ ಯಾರ ಗಂಡಸ ಮಕ್ಳಿಗೆ ಅವ್ರಿಗೆ ನಾವೇ ಹೇಳಮ್ರಿ. ಎಲ್ಲ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ. ನಾವು ಬೇರೆಯವ್ರಿಗೆ ಕೊಟ್ಟರೆ ಬೇರೆಯವ್ರು ನಮಗೆ ಮರ್ಯಾದೆ ಕೊಡ್ತಾರೆ. ಖರೆ ಅದ ಸುಳ್ಳದ ಹೇಳ್ರಿ. ಎಲ್ಲರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba blogs. ಬರ್ರಿ, ತಿಮ್ ಬ್ಲಾಗ್ನಾಗ ಏನೇನಾತ, ಏನು ಏನು ಸುದ್ದಿ ಅಂತ ನೋಡಾಮಿ. ನಾವು ಮೂರು ಜನ ಯಾವಾಗ ಎದ್ವಿ ಗೊತ್ತದೆ? 10ಕ್ಕೆ ಎದ್ವಿ. ಯಾಕಂದ್ರೆ ಇವತ್ತ ಚಿಕ್ಕು ಮಿಕ್ಕೊಂದು ಇಬ್ರದ್ದು ಹಾಲಿಡೇದವ್ರ ಪಪ್ಪ ಅಷ್ಟೇ ಆಫೀಸ್ಗೆ ಹೋಗ್ಬಿಟ್ಟಾರ ನೋಡ್ರಿ. ನಾವು ಎದ್ದು ಚಾ ಅದು ಎಲ್ಲ ಕುಡಿ ಫ್ರೆಶ್ ಅಪ್ ಆಗಿ ಮನೆಗೆ ನೋಡಿ ಎಲ್ಲ ಕೆಲಸ ಪಿಲ್ಸ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಈಗ ಇಬ್ರು ಓದ್ಕೋತ ಕುಂತಾರ. ನಾ ಹೊಲಕತ್ತೀನಿ ಈಗ ಕ್ಲಾಸಿಗೆ. ಓಕೆ ಮಾಮ, ಈಗ ನಾ ಏನು ಹೇಳ್ತೀನಿ, ನಾನು ನಿಮ್ಗೆ ಫೋನ್ ಮಾಡ್ತೀನಿ, ನೀವು ಊಟ ಮಾಡ್ರಿ ಇಬ್ರು. ಊಟ ಮಾಡ್ಕೇಸ ಟ್ಯೂಷನ್ಗೆ ಹೋಗಿ ಮತ್ತೆ ಇವ್ರು ಇಬ್ರು ಹೋಗಿ ಒಂದಕ್ಕೆ ಟ್ಯೂಷನ್ಗೆ ಹೋಗ್ತಾರ. ಏನು ಹೇಳ್ತೀನಿ ಚಿಕ್ಕು, ಕೇಳಿಸ್ಲತ್ತದಿಲ್ಲ ಚಿಕ್ಕು ಮಿಕ್ಕು? ಆ, ಮತ್ತು ನಾನು ನಿಮಗೆ ಫೋನ್ ಮಾಡ್ತೀನಿ, ಪ್ರಣವ್ ಫೋನಿಗೆ ಫೋನ್ ಮಾಡ್ತೀನಿ ನೋಡ. ಆ? ಈಗ ನಾ ಹೊಂಟೀನ್ರಿ ಈಗ ಕ್ಲಾಸಿಗೆ. ದಿನ ಅದೇ ಆ್ಯಸ್ it is ಹೇಳೋದು, ಅದೇ ಭಾಂಡೆ, ಅದೇ ಬಟ್ಟೆ ತೋರ್ಸೋದು ತೋರ್ಸೋದು ಭಾಳ ಆಲತ್ತಿತ್ತು. ಸೊ ಈಗ ಜರ ಡಿಫ್ರೆಂಟ್. ಈಗ ಮಧ್ಯಾಹ್ನ ಕೆಲಸ ಯಾವಾಗ ಶುರು ಮಾಡ್ತೀನೋ ಅದು ಮಧ್ಯಾಹ್ನ ನಿಂತ ಮುಂಜಾನೆ ಕೆಲಸ ಶುರು ಮಾಡಮ್ರಿ. ಓಕೆ, ಇಬ್ರು ಓದ್ಕೋತ ಕುಂದ್ರಿ, ನಾ ಹೋರಿ ಕ್ಲಾಸಿಗೆ. ಚಲೋ. ಈಗ ನೋಡ್ರಿ, ನಾನು ಕ್ಲಾಸಿಗೆ ಬಂದೀನಿ. ಮ್ಯಾಮ್ ನಂದೆಲ್ಲ ಸಾಮಾನುಗಳೆಲ್ಲ ತೋರಿಸ್ತೀನಿ. ಮ್ಯಾಮ್, ये वाला नहीं चलेगा क्या? इसमें भी तो है।
चल जाएगा।
ये भी चलेगा ना?
ये भी चलेगा, पाउडर वाला भी, लिक्विड वाला भी लेना पड़ेगा। दोनों अपन को करना आना चाहिए।
हाँ, ले लेंगे, वो भी एक ले लेंगे।
इसका ब्रश इसी में दे रखा है।
हाँ, उसमें है, ब्रश है।
तो कोई जरूरत
बुग्गू, क्या कर रही हो?
सर्टिफिकेट लेने।
हाँ?
जो सुबह ये मांगती है,
नहीं, हाथ में लग जाएगी, चोट लग जाएगी, चोट लग जाएगी। No, no.
इतने खुश थे ना, बोले बहुत अच्छी लड़की है, तो मतलब इतना खुशी हो जाती है ना।
मैंने आईब्रो करेक्ट करके दिखा
ಈಗ ಪ್ರಾಪರ್ ಮ್ಯಾಮ್ ಕ್ಲಾಸ್ ಹೇಳಕತ್ತಾರಿ, ಪ್ರೈಮರ್ ಹೆಂಗ್ ಯೂಸ್ ಮಾಡಬೇಕು, ಫೌಂಡೇಶನ್ ಹೆಂಗ್ ಯೂಸ್ ಮಾಡಬೇಕು, ಬ್ರಷ್ ಹೆಂಗ್ ಯೂಸ್ ಮಾಡಬೇಕು. ಮ್ಯಾಮ್ और full discussion. Ma'am, Happy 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 wedding anniversary.
वैसे भी भेज देंगे।
ಇದು ನಮ್ದು ಆನಿವರ್ಸರಿ ಅದ ನೋಡ್ರಿ, ಎಲ್ಲರೂ और आप और भैया हमेशा खुश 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 रहो।
बस।
बस, हाय और बाय दोनों हो रहा है। ಈಗ ನಾವು ಹೊಲತ್ತೀವ್ರಿ ಎಲ್ಲರೂ ಮನೆಗೆ ಈಗ. हाँ, छुट्टी हो गई, पार्टी करेंगे। क्या करेंगे?
पार्टी करेंगे क्योंकि मैम की एनिवर्सरी है।
ಹಾ. ನೋಡ್ರಿ, ವಾಪಸ್ ಮನೆಗೆ ಬಂದ್ಬಿಟ್ಟು ಲೇಟಾಗಿ ಎದ್ದಿದ್ರಿ ಬೆಳಗ್ಗೆ. ಲೇಟ್ ಅಂದ್ರೆ ಅದು ಜಾಸ್ತಿನೇ ಲೇಟ್ ಆಗಿತ್ತು, 10 ಬಿಟ್ಟಿತ್ತು ರೀ ಟೈಮ. ತೋ ಇನ್ನು ನಾವು ಬ್ಯಾಡೆ ಬ್ಯಾಡಿದ ಕ್ಲಾಸಿಗೆ ಹೋಗ್ಬಾರ್ದಂತೆ ಅಂತ ಅಂದಿದ್ದ, ಬಟ್ ಹೋಗೋದಾಯ್ತು. ತೋ ಹೋಗಿ ಬಂದೈತೆ. ನಮ್ಮ ಮ್ಯಾಮ್ದು ಆ್ಯನಿವರ್ಸರಿ ಇತ್ತು. ಭಾಂಡೆಗಳು ನೋಡ್ರಿ, ಸಿಂಕ್ ತುಂಬ ಭಾಂಡೆಗಳು ಕುಂತಾವೆ, ಭಾಂಡೆ ತಿಗ್ಬೇಕು. ಚಿಕ್ಕು ಮಿಕ್ಕುಗ ರೈಸ್ ಇತ್ತಲ್ರಿ, ಗರಂ ಮಾಡಿ ಇಟ್ಟು ಹೋಗ್ಬಿಟ್ಟಿದ ಚಿತ್ರಾನ್ನ. ತೋ ಇಬ್ರು ಈಗ ಉಂಡ್ ಕೆಸಿಂದ್ರ ಇಬ್ರು ಟ್ಯೂಷನ್ಗೆ ಹೋಗ್ಯಾರ. ಬಂದಂಗೆ ಚಾವಿ ಕೊಟ್ಟು ಹೋದ್ರು ಅವರು. ಈಗ ಇನ್ನೊಂದು ಸ್ವಲ್ಪ ನನ್ಗೆ ಇಟ್ಟಾರ, ನೀವೊಂದಿಷ್ಟು ಉಣು ಮಮ್ಮಿ ಅಂತ ಕೆಸಿನ. ಸೊ ಈಗ ನಾನು ಮಾಡ್ತೀನಿ, ಬಡ ಬಡ ಇದಿಷ್ಟು ತೆಗೆದು ಫಸ್ಟ್ ಭಾಂಡೆ ತಿಕ್ಕೋತೀನಿ ರೀ. ಮತ್ತು ಒಂದಿಷ್ಟು ಈಗ ಫಸ್ಟ್ ಅಡುಗೆ ಮಾಡಕ್ಕೆ ಒಂದು ಏನರ ಅನ್ನ ಗಿನ್ನ ಇಟ್ಟು ಕೆಸಿಂದ್ರೆ ಬಡ ಬಡ ಭಾಂಡೆ ತೊಳ್ಕೊತೀನಿ. ಕಸ ಹಾಸ್ಕಿರೇನ ಮಾಡಿ ಮಟ್ಟಿನ ಕೆಸಿನ ಹೋಗಿದ ಎಲ್ಲ ಸಾಪೇದ ಮನಿಯದು. ಸೊ ಈಗ ಬಡ ಬಡ ಕೆಲಸ ಮಾಡಮ್ರಿ. ಈಗ ನಾನು ನೋಡ್ರಿ, ಈಗ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಟಮಾಟೆ ಮತ್ತು ಉಳ್ಳಾಗಡ್ಡಿ ಹಾಕಿ ಒಂದಿಟ್ಟು ಸಾರು ಮಾಡ್ಕೋಬೇಕಂತಲ್ಲತ್ತೀನಿ ರೀ. ಇಲ್ಲಿ ಅರಿಶಿಣ ಮತ್ತಂದ್ರೆ ಪುಡಿ ಖಾರ, ಮಸಾಲೆ ಖಾರ, ಉಪ್ಪು ತೊಗೊಂಡಿನಿ, ಉಳ್ಳಾಗಡ್ಡಿ, ಟೊಮೆಟೊ ತೊಗೊಂಡಿನಿ, ಬೆಳ್ಳುಳ್ಳಿ, ಶೇಂಗಾದ ಹಿಂಡಿನೂ ತೊಗೊಂಡಿನಿ. ಇಲ್ಲಿ ಅನ್ನಕ್ಕೆ ಇಟ್ಬಿಟ್ಟಿನಿ ರೀ. ಇಲ್ಲಿ ಸಾರು ಪಾಣೆ ಹೊಡೆದ ಕೇಸ ಏನು ಮಾಡ್ತೀನಿ ರೀ, ಸರ ಸರ ಈ ಸ್ವಲ್ಪ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್, ಜಲ್ದಿ ಜಲ್ದಿ ಆತದ, ಹೌದಿಲ್ಲ? ಈಗ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ಇಲ್ಲಿಗ ಟೊಮೆಟೊ ಸಾರು ನಡ್ದದ, ಮತ್ತಂದ್ರೆ ಇಲ್ಲಿಗ ಬಿಸಿ ರೈಸ್ ನಡ್ದದ ನೋಡ್ರಿ. ಎಷ್ಟು ಫೋಕಸ್ ಆಲತ್ತದ್ರಿ ಇದು ಇನ್ನೊಂದು. ಇಲ್ಲಿ ಟೊಮೆಟೊ ಸಾರು ಆಲತ್ತದ, ಅಲ್ಲಿ ಇದು ಆಲತ್ತದ, ರೈಸ್ ಆಲತ್ತದ ನೋಡ್ರಿ. ಇಬ್ರು ಸಾಬರಿಗೆ ಮನಿಗೆ ಬಂದ್ರು. ನಾ ಈಗ ಅನ್ನ ಮತ್ತಂದ್ರೆ ಟೊಮೆಟೊ ಸಾರದು ಮಾಡೀನಿ, ಚಂದನದ ಶೇಂಗಾದ ಹಿಂಡಿ ಹಾಕಿ. ಬಟ್ ಇವ್ರಿಬ್ಬರದು ಏನೋ ಮ್ಯಾಟರ್ ನಡ್ದದ. ಏನಾಗ್ಯದ ಈಗ?
ಮ್ಯಾಮ್ ಮನ್ಯಾಗ ಪೂಜಾ ಅದಲ್ಲ, ಪಂಜಾಬಿ ಅವರಲ್ಲ, ತೋ ಅದು ಮಾಡ್ತಾರ. ತೋ ಅಲ್ಲಿ ಹೋಗ್ಲತ್ತೀನಿ ನಾ ಊಟ ಮಾಡು, ಬಾಯ್.
ಅವ್ರು ಊಟಕ್ಕೆ ಕರ್ದಾರ. ಮಿಕ್ಕು ಆಯ್ತ್ರಿ, ಹೋದ್ರ ಇಬ್ರು. ಮೊದಲೇ ಫೋನ್ ಮಾಡ್ರಿ ಹೇಳ್ಬೇಕಿಲ್ಲ? ನಾ ಸುಮ್ಮನೆ ಅನ್ನ ಸರಿಯಾಗಿ ಮಾಡ್ತಿದ್ದ, ಅವ್ರ ರೊಟ್ಟಿ ಅನ್ನ ಐತ, ನಾ ಉಣ್ತಿದ್ದಿಲ್ಲ. ಹೋದ್ರ ನೋಡ್ರಿ ಈಗ ಇಬ್ರು. ಇಲ್ಲಿ ಕೇಳು, ನನ್ ಮಾತ್ರ ಕೇಳು, ಒಂದ್ ಸೆಕೆಂಡ್ ಇಲ್ವಾ? ಇವ್ರಿಬ್ಬರಿಗೆ ಲೇಟ್ ಆಗ್ತದಿಲ್ಲ ಅಂದ್ರೆ. ಈಗ ಜಲ್ದಿ ಹೋಗಿ ಜಲ್ದಿ ಬರ್ರಿ, ಏನು ಬಿಲ್ಕುಲ್ ಅಗೋ ಮಾಡೋದಿಲ್ಲ, ಮಸ್ತಿರೇ ಬಿಲ್ಕುಲ್ ಇಲ್ಲ ನೋಡ್. ನಾ ಈಗ ಹೇಳತ್ತೀನಿ, ನಾ ಮಜಾಕ್ ಸೆಟ್ಗೆ ಹೇಳತ್ತೀನಿ, ಇಲ್ಲಾಂದ್ರೆ ಮತ್ತೆ ಭಾಳ ಹೊಡಿತೀನಿ ನೋಡ್ ನಾ. ಏನು ಹೇಳ್ತೀನಿ? ಅನ್ನರೇ ರೆಡಿ ಆಗ್ಯದ್ರಿ, ಸಾಂಬಾರ್ ರೆಡಿ ಆಗ್ಲತ್ತದ. ಆ ಕಡೆ ಬಟ್ಟೆನ ತೊಳ್ಲಕತ್ತೀನಿ. ಈಗ ಸರ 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 ಈಗ ಈ ಭಾಂಡೆ ತೊಳ್ಕೊಂಡ್ಬಿಡ್ತೇನೆ ಈಗ ಜಲ್ದಿ ಜಲ್ದಿ.
ಮತ್ತು ರೀ, ಮತ್ತೆ ಸಮಾಚಾರ ನಡೆದದ ಎಲ್ಲರದು? ಎಲ್ಲರೂ ಹೆಂಗಿದ್ದೀರಿ? ಅದು ಮಸ್ತ್ ಇದ್ದಿರಿಲ್ಲ, ಶಿಸ್ತು ಇದ್ದಿರಿಲ್ಲ? ನಮ್ಮೂರ ಜಾತ್ರೆ ಅದಾರೆ. ನಮ್ಮೂರ ಜಾತ್ರೆ ಚೌಡಾಪುರ ಜಾತ್ರೆ, ಇದು ಮಾಂತೇಶ್ವರ ಗುಡ್ಡ ಕೇಳಿರಿಲ್ರಿ? ಚಿಣಮಗೇರಿದಾಗ ಮಾಂತೇಶ್ವರ ಗುಡ್ಡ ಅದ ನೋಡ್ರಿ. ಅದ್ರದ್ದು ಈಗ ವಾಪಸ್ಸೆ ಮತ್ತೆ ಜಾತ್ರೆ ಅದ ನೋಡ್ರಿ ಫ್ರೆಂಡ್ಸ್. ಮತ್ತು ನಿನ್ನೆ ಅಲ್ಲಿ ಮದ್ವಿನೂ ಮಾಡ್ಸ್ಯಾರ, ಹಿಂಗೆ ಸಾಮೂಹಿಕ ವಿವಾಹ ಮಾಡಿಸ್ತಾರ ನೋಡ್ರಿ. ಅದಕ್ಕೆ ಅದೇ ಅಂತಾರೆ ಏನ್ರಿ, ನನಗೆ ಅಷ್ಟು ಗೊತ್ತಿಲ್ಲ. ಸೊ ನಿನ್ನೆ ಅಲ್ಲಿ ಮದ್ವಿನೂ ಮಾಡ್ಸ್ಯಾರ ನೋಡ್ರಿ. ಅಲ್ಲಿ ಎಲ್ಲ ಮುತ್ತೆ ಅದು ಎಲ್ಲರೂ ಬಂದಿರಲ್ರಿ. ಒಂದು ವರ್ಷ ಇದ್ರಿ ನಾ ಶಾಯದ್, ಒಂದು 2-3 ವರ್ಷದ ಹಿಂದೆ ಇದ್ರಿ ನಾ ಆ ಜಾತ್ರೆಗೆ. ಬಟ್ ಅದು ಆಗ್ಬೇಕು ಈಗ ಇಲ್ಲ ನೋಡ್ರಿ ಅಲ್ಲಿ. ಒಂದೇನು ಎರಡು ಸಲ ಇದ್ದಿದ್ರಿ ನಾ ಅಲ್ಲಿ. ಹಾಂ, ಒಂದೇನು ಎರಡು ಸಲ ಜಾತ್ರೆ ಅಟೆಂಡ್ ಆಗೀನ್ರಿ, ಆಮ್ಯಾಗ ಏನು ಆಗಿಲ್ರಿ ನಾ. ಸೊ ಈಗ ಬಡ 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 ಭಾಂಡೆ ತೊಳ್ಕೊಂಬ್ರಿ ನಾವು, ಹೌದು? ಬ್ಯಾಕ್ ಟು ಬ್ಯಾಕ್ ಕೆಲಸಗಳು ನಡ್ದಾವ ನೋಡ್ರಿ. ಈಗ ಮುಂಜಾನೆ ಭಾಳ ಲೇಟ್ ಐತ್ರಿ. ಡಾಕ್ಟರ್ ಬಿ ಅಂದಾರಿ, ನೀ ಎಷ್ಟು ರೆಸ್ಟ್ ಮಾಡಿ, ಯಾಕಂದ್ರೆ ಹಿಂಗೆ ಸ್ವಲ್ಪ ಹಿಂಗೆ ಹಾರ್ಟಿಗೆ ಯಾರಿಗಾರ ಪ್ರಾಬ್ಲಮ್ ಇದ್ದರೆ ಅಟ್ಲೀಸ್ಟ್ ಕಮ್ಸೆ ಕಮ್ ಮನುಷ್ಯ ನೋಡ್ರಿ 10 ಗಂಟೆ ಇಲ್ಲಾಂದ್ರೆ 7 ಗಂಟೆಯಿಂದ 6 ಗಂಟೆ ರೀ ಆರಾಮ್ಸೆ ಮಕ್ಕೋಬೇಕಂತ್ರಿ. ಇಲ್ಲಾಂದ್ರೆ ಹಾರ್ಟ್ ಪ್ರಾಬ್ಲಮ್ ಆತದಂತ ನೋಡ್ರಿ. 5 ಗಂಟೆ 4 ಗಂಟೆ ಯಾರು ಮಕ್ಕೋತಾರ ನೋಡ್ರಿ, ಅವ್ರಿಗೆಲ್ಲರಿಗೆ ಹಾರ್ಟ್ ಪ್ರಾಬ್ಲಮ್ ಆಗ್ತದಂತ. ಹಂಗಂತ ಕೇಸಿರ ಸಂತೋಷ ಒಂದನ ಎಷ್ಟು ಆತದ ಅಷ್ಟು ರೆಸ್ಟ್ ಮಾಡು, ಆಮೇಲೆ ಕೆಲ್ಸಗಳ್ರೆ ಇದ್ದಿದ್ದೇ ಅದ ಅಂತ ಕೇಸಿನ. ಸೊ ನಾನು ಹಂಗಂತ ಕೇಸಿನ ಫಸ್ಟ್ ಈಗ ಹೆಲ್ತ್ ನೋಡ್ಕೊಲತ್ತೀನಿ, ಹೌದು. ಕೆಲಸ ಯಾವಾಗಾದ್ರೂ ಭೀ ಮಾಡ್ಲೇಬೇಕ್ರಿ, ನಾನೇ ಮಾಡಬೇಕು ಇತ್ತು, ಯಾವಾಗ ಭೀ ಮಾಡ್ತೀನಿ, ಹೌದು. ಟೆನ್ಷನ್ ಯಾಕೆ ತಗೋದು, ಫಸ್ಟ್ ನಿದ್ದೆ ಕಂಪ್ಲೀಟ್ ಮಾಡಮ್ರಿ ಜರ. ಈ ದಿನ ಯಾಕೋ ನಿದ್ದೆ ಮ್ಯಾಗ ನಾ ಫೋಕಸ್ ಮಾಡಿದಿಲ್ರಿ. ಜರ ಕೆಲಸ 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 ಅಂತ ಭಾಳ ಐತದು. ಸೊ ಇಲ್ರಿ, ಈಗ ಫಸ್ಟ್ ಎಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಈಗ ಹೆಲ್ತ್ ರೀ, ಹೌದು. ಹೆಲ್ತ್ ನೋಡ್ಬೇಕೇ ಎಲ್ಲ. ನೋಡ್ರಿ, ಈಗ ಮಸ್ತ್ ಈಗ ಸಾರ್ನು ರೆಡಿ ಆಗ್ಯದ. ಇನ್ನೊಂದಿಷ್ಟು ಇಲ್ಲಿ ಅನ್ನ ಅದ ನೋಡಿ, ಚಿತ್ರಾನ್ನ ಅದ. ಮತ್ತಂದ್ರೆ ಇಲ್ಲಿ ರೈಸ್ನು ರೆಡಿ ಆಗ್ಯದ. ಶಿವನ್ಯಾಗ ಹಾಕೊಟ್ಟಿನ ಒಂದಿಷ್ಟು ಸಾಂಬಾರ ಮತ್ತು ರೈಸ. ಇನ್ನೂ ಅವ್ರ ಮಮ್ಮಿ ಬಂದಿಲ್ಲ ಹಂಗಂತ ಕೇಸಿನ. ಮತ್ತು ನಾ ಅಂದ್ರೆ ನೋಡ್ರಿ ಈಗ ಇಷ್ಟು ಈಗ ಭಾಂಡೆನೂ ತೊಳೆದು ಬಿಟ್ಟಿ ನೋಡ್ರಿ. ಈಗ ಭಾಂಡೆನೂ ತೊಳ್ಕೋದೈತು. ಮತ್ತು ಈ ಕಡೆ ಅನ್ನ ಸಾರುನು ಎಲ್ಲ ರೆಡಿ ಆಗಿಬಿಟ್ಟದ. ಇಬ್ರು ಸಾಬರು ಇನ್ನೂ ಬಂದಿಲ್ಲ. ನಾ ಅಂದ್ರೆ ಬಟ್ಟೆನೂ ಹಿಂಡ್ಕೊಂಡ್ಬಿಟ್ಟಿ ನೋಡ್ರಿ. ಇಲ್ಲಿ ಇದು ಬಟ್ಟೆ ಹಿಂಡ್ಕೊಂಡು ಕೇಸ ಈಗ ಹೊರಗೆ ಹಾಕ್ಬಿಟ್ಟಿನಿ ಇಷ್ಟು ಬಟ್ಟೆಗಳಿಗೆ. ಈಗ ನಾಳೆಗೆ ಚಿಕ್ಕು ಟ್ರಿಪ್ಪಿಗೆ ಹೊಂಟಾನ, ಹಂಗಂತೆಲ್ಲ ಸ್ವಚ್ಛ ಮಾಡ್ಕೆಸಿಂದ್ರ ಎಲ್ಲ ಬಟ್ಟೆ ಗಿಟ್ಟಿ ಒಗ್ದು ಮಾಡೋ, ನೀನು ಸ್ನಾನ ಗಿನ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡ್ಬಿಡ್ತೀನಿ ರೀ. ಯಾಕಂದ್ರೆ ನಾಳೆಗೆ 8ಕ್ಕೆ ಅಂದಾರ ಇವ್ರು ಸ್ಕೂಲ್ನಾಗ ಬಂದು ನಾವೇ ಹೋಗಿಸನ್ ಬಿಡ್ಬೇಕದ 8 ಗಂಟೆ ತನಕ. ಮತ್ತು ಸಂಜೆಗೆ ಎಷ್ಟರ ತನಕ ಬರ್ತಾರೋ ಏನೋ ಅನ್ಸುತ್ತೆ ಗೊತ್ತಿಲ್ಲ. ದೇವ್ರಿಗೆ ಆ ಕಡೆ ಈ ಕಡೆ ಹೋಗ್ತಾರಲ್ಲ, ಹಂಗನ್ಕಸೆ ಬೆಳಗ್ಗೆ ಬೆಳಗ್ಗೆ ನೀ ಜಲ್ದಿ ಸ್ನಾನ ಅದು ಮಾಡಿ ಮುಗಿಸ್ಬಿಡ್ತೀನಿ. ಬಟ್ಟೆನೂ ಎಲ್ಲ ಒಗ್ದು ಮಾಡಿ ಇಟ್ಬಿಟ್ಟಿನಿ. ಗುಡಿಗೆ ಅದು ಎಲ್ಲ ಹೋಗ್ತಾರ ಮಾಡ್ತಾರ ಅಂತ ಕೇಸಿನ. ಆಯ್ತು ರೀ, ಅವ್ರು ಇನ್ನೂ ಯಾವಾಗ ಬರ್ತಾರೋ ಏನೋ. ನಾ ಸ್ವಲ್ಪ ಒಂದು ಸ್ವಲ್ಪ ಊಟ ಮಾಡಿಬಿಡ್ತೀನಿ ರೀ, ಮತ್ತೇನು ಮಾಡಲಿ, ಹೌದಿಲ್ಲ? ಒಕ್ಕುಳಿ. अच्छा, वो दोनों आ गए ऊपर? चल ठीक है, उनको भेज देना अभी दोनों।
यहीं पे खेलना, बाहर कहीं नहीं जाना, ठीक है? उस दिन उसको डॉगी काट दिया था नीचे। देखते हैं, रुक जा। आजा फिर, तू भी ऊपर आजा। ठीक है, ठीक है। हाँ, ನಾ ಹೋಗಿಲ್ರಿ, ನಂಗೆ ಬಾ ಅಂದರು ನಾ ಹೋಗಿಲ್ಲ. ಯಾಕಂತಂದ್ರೆ ಕ್ಲಾಸಿಗೆ ಅದು ಹೋಗಿದ್ದಲ್ರಿ. ಹಂಗಂತ ಕೇಸಿನ ಇವ್ರು ಬಂದಾರ ನೋಡ್ರಿ ಇಬ್ರು ಸಾಬರ್ ಮನಿಗೆ. ಈಗ ನೋಡ್ರಿ, ನಾ ಊಟ ಮಾಡತ್ತೀನಿ. ಊಟದಾಗ ಟೊಮೆಟೊ ಸಾರು ಮತ್ತು ಬಿಸಿ ರೈಸ ಮತ್ತು ಅವು ಇನ್ನೂ ದಪಟ್ಟಿಗ ಹಾಗೆ ಕೂತಾವ ನೋಡ್ರಿ. ಅವ್ರು ಹಿಟ್ಟು ಭಾಳ ಹಚ್ಚಿ ಹಚ್ಚಿ ಮಾಡ್ಕೊಂಡ್ಬಿಟ್ಟಿದ. ಮತ್ತಂದ್ರೆ ನೋಡ್ರಿ, ಇಲ್ಲಿ ಚಿತ್ರಾನ್ನ ಅದ ನೋಡ್ರಿ. ಈಗ ಊಟ ಮಾಡಂಬರ್ರಿ ಈಗ.
Constitution, its state, हाँ, याद आ गया, its state.
ಇಬ್ರು ಸಾಬರ್ ಈಗ ಓದ್ಲಕತ್ತಾರ ನೋಡ್ರಿ. ಯಾಕಂದ್ರ ಈಗ ಅವ್ರ ಮ್ಯಾಮ್ ಅವ್ರಿಗೆ ಇಬ್ರಿಗೆ ಹೇಳ್ಕಶ ಮನಿಗೆ ಹೋಗಿ ಓದ್ಕೋರಿ, ಬಂದಾಗ ನಾನು ಟೆಸ್ಟ್ ತೋತೀನಿ ಅಂತಂದ್ರ.
And purpose and purpose of The and purpose of the Constitution.
ಇಬ್ರಿಗೆ ಕುಂದಿಸ್ಕೆಸ ಓದ್ಸಕತ್ತೀನಿ ನೋಡ್ರಿ ಈಗ. अभी
पापा, वो सुबह वाले दिन जब पापा जब काम कर रहे थे वहाँ पीछे।
अभी रहने दे, अभी 20,000 फाइन तो बांधना ही है ना, बांध के आ रहे।
अरे, मैं क्या बोल रहा हूँ, कहाँ?
ಅವ್ರ ಪಪ್ಪ ಲ್ಯಾಪ್ಟಾಪ್ದು, ಹೆಡ್ಫೋನ್ಸ್ ಎಲ್ಲರದು ದಂಡ ಕಟ್ಟೋದು ಬಂದದ್ ನೋಡ್ರಿ. ಅವ್ರ ಲ್ಯಾಪ್ಟಾಪ್ ಕ್ರ್ಯಾಕ್ ಮಾಡಿಬಿಟ್ಟಾರೆ, ಹೆಡ್ಫೋನು ಮುರಿದು ಬಿಟ್ಟಾರೆ.
ಯಾರು ಮುರಿದ್ರ?
ಮನೆಗೆ ಬಂದ್ಬೇಕು ಹೇಳ್ತಾರೆ ನಿಮ್ಮ ಪಪ್ಪ ಯಾರು ಮುರ್ದಾರ ಅಂತ. ಈಗ ಆಲ್ರೆಡಿ ದಂಡರೇ ಕಟ್ಟಿಬಿಟ್ಟಾರ, ಈಗ ಆಪ್ಷನ್ನೇ ಇಲ್ಲಲ್ಲ. ಒಂದಲ್ಲ ಒಂದು ಕಿತಾಪತಿ ಇದ್ದಿದೆ. ಈಗ ನೋಡ್ರಿ, ಇಬ್ರು ಟ್ಯೂಷನ್ಗೆ ಹೋಲತ್ತಾರ. ಆಯ್ತು, ನೀವು ಮಾಡಿಲ್ಲ ತಗೋ, ನೀವು ಮಾಡಿರೋ ತಂದೆವು, ನಿಮ್ದು ಏನ್ರಿ ಅಲ್ಲತ್ತೀವಿ ಈಗ. ಆಯ್ತು ಹೋರೀಗ, ಚಂದ ಮಾಡ್ರಿ ನೋಡ್ರಿ. ಏನು ಹೇಳ್ತೀನಿ, ಪೇಪರ್ ಇಬ್ರು ಟೆಸ್ಟ್ದು ಬಿಲ್ಕುಲ್ ಚಾವ್ ಮಾಡಬೇಡ ನೋಡಿ, ಕೇಳಿಸ್ತದಿಲ್ಲ ಇಬ್ರಿಗೆ. ನೋಡಿ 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 ನೋಡ್ರಿ ಈಗ ಚಾವ್ ನೋಡ್ರಿ, ಅವ್ನು ಚಾವ್ ನೋಡ್ರಿ. ನಾ ಫೋನ್ ಮಾಡ್ತೀನಿ ಈಗ ಜಸ್ಲಿನಾಗ. ಬಾಯ್. ನೋಡ್ರಿ, ಸಂತೋಷ್ ಅವ್ರು ಫೋನ್ ಮಾಡಿರಿ, ನಾ ಆಫೀಸಿಂದ ಬರ್ಲಕ್ಕ ಅವ್ರಿಗೆ ಸ್ವಲ್ಪ ಲೇಟ್ ಅದ ಅಂತ. ಫ್ರೆಂಡ್ಸ್ ಅವ್ರು ಇರೋರು ಸ್ವಲ್ಪ ಪಾರ್ಟಿ ಫಂಕ್ಷನ್ ಅದು ಇದು ಅಲ್ಲಕತ್ತಾರಂತ. ನಾ ಅಂದೆ, ಯಾಕಾಗಲ್ಲತ್ತಪ್ಪ, ನಿಂಗೆ ಯಾವಾಗ ಬರ್ತದ ಬಾ ಅಂತ ಕೆಸಿ ಹೇಳಿ ಕೆಸಿ ಬಿಟ್ಟಿನಿ. ನಿಮ್ಮ ಮನ್ಯಾಗೂ ಹಾಗೆ ಇರ್ತದೆ ಏನು ಹೇಳ್ರಿ. ಯಾಕಂದ್ರೆ ಅವ್ರ ಫ್ರೆಂಡಿನ ಮದ್ವೆ ಆಗ್ಯದಲ್ರಿ, ಅವರೆಲ್ಲ ಪಾರ್ಟಿ ಕೊಡ್ಲಕತ್ತಾರಂತ ಅವ್ರ ಫ್ರೆಂಡ. ತೋ ಇಲ್ಲಿಲ್ಲ ಹೋಗೋದಿಲ್ಲ ಹೋಗೋದಿಲ್ಲ, ಪಾರ್ಟಿ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಊಟ ಮುಗಿಸ್ಕೊಂಡು ಹೋಗ್ಬೇಕನ್ಲತ್ತಾರಂತ. ತೋ ಯಾಕಾಗಲ್ಲ ತಗೋತ್ ನಾನು ಸುಮ್ಗಪ್ಪ ಬಿಟ್ಟಿನಿ. ಮತ್ತು ಇನ್ನೊಂದು ಏನಂದ್ರೆ ನೋಡ್ರಿ, ಇವತ್ತ ನಾಳೆ ನೋಡ್ರಿ, ನಮ್ಮ ಕರ್ನಾಟಕದಾಗ ವಿಡಿಯೋಸ್ ನೋಡ್ಕೋತ ಕುಂತಿದ್ರಿ ನಾ, ಎಷ್ಟು ರೇಪ್ ಕೇಸ್ಗಳು ಅಲ್ಲಗತ್ತ ನೀವೆಲ್ಲರೂ ನೋಡತ್ತೀರಿ. ಸಣ್ಣ ಸಣ್ಣ ಮಕ್ಳ ಮ್ಯಾಗ ರೇಪ್ ಕೇಸ್ ಮಾಡತ್ತಾರ. ಏನು ಏನು ಸುದ್ದಿ? ಅವ್ರ ಮನ್ಯಾಗೇನು ಹೆಣ್ಮಕ್ಳುಗಳು ಇರಂಗಿಲ್ಲ ಏನ್ರಿ? ಅವ್ರ ಮನ್ಯಾಗ ಅವ್ರ ಅಕ್ಕ ತಂಗಿ, ಅವ್ರ ಹೆಂಡತಿ, ಅವ್ರ ಮಕ್ಕಳು, ಅವ್ರ ತಾಯಿ ಯಾರೂ ಇರಲ್ಲೇನ್ರಿ ಅವ್ರಿಗೆ? ಮಂದಿ ಹೆಣ್ಮಕ್ಳು ಅಷ್ಟೇ ಚಂದ. ಅದ್ರಾಗ ಬೇರೆ ಯೂತನ ನಾ ಖರೆ ಹೇಳ್ತೀನಿ, ಈ ಕಡೆ ಈ ಕಡೆಯಿಂದ ಈಗ 1 ವರ್ಷ 2 ವರ್ಷದ ಕೇಸ್ ಐತೆ, ನಾನು ನೋಡಕತ್ತೀನಿ ರೀ. ಬರೇ ಸಣ್ಣ ಹುಡುಗಿಯರಿಗೆ ಟಾರ್ಗೆಟ್ ಮಾಡತ್ತಾರ, ಬರೇ ಸಣ್ಣ ಹುಡುಗಿಯರಿಗೆ. ನಂಗೆ ಅನಿಸ್ತದ, ಅವ್ರು ಅವ್ದವ್ರಿಗೆ ಅವ್ರ ಮನೆಯವ್ರಿಗೂ ಅವ್ರು ಬಿಡಲೇನು ಅನ್ನಿಸ್ತದೆ. ಅದಕ್ಕೆ ಅವ್ರು ಬೇರೆದವ್ರೇನೋ ಮಾಡ್ತಾರೇನು ಹೀಗೆಲ್ಲ ಹಲ್ಕಟ್ ಕೆಲಸ ಅನ್ನಿಸ್ತದೆ ನೋಡ್ರಿ. ನಾ ಹಿಂಗೆ ಅನ್ನನ ಎಲ್ಲರಿಗೆ ಭಾಳ ಖಾರ ಹತ್ತದಂಗೆ ಆಗ್ತದ, ಅಂಬಿಕಾ ಹಂಗಂತ ಹಿಂಗಂತ ಎಷ್ಟು ದೊಡ್ಡ ದೊಡ್ಡ ಮಾತಾಡ್ತಾ ಅಂತ ಕೆಸಿ ಅಂತಾರ. ಹೊಟ್ಟೆ ಭಾಳ ಚೂರು ಅಂತದ. ಎಷ್ಟು ನಮ್ಮ ಅಂಥವ್ರ ಕೈಯಾಗ ಕೊಡ್ಬೇಕು, ನಮ್ಮ ಅಂಥ ಹೆಣ್ಮಕ್ಳ ಕೈಯಾಗ ಕೊಡ್ಬೇಕು. ಇಲ್ಲಾಂದ್ರೆ ನಡು ರೋಡ್ ಮ್ಯಾಗ ನಿಂದಿಸ್ ಏನು ಮಾಡ್ಬೇಕು ಗೊತ್ತದ? ಸಣ್ಣ ಕಡಿಬೇಕಿಲ್ಲ ಅಂದ್ರೆ ಬೆಂಕಿ ಹಚ್ಬೇಕ್ರಿ. ಬೇರೆಯವ್ರಿಗ್ರೆ ಗೊತ್ತಾಗ್ತದ, ಹಾಂ ನಾವು ತಪ್ಪು ಮಾಡ್ದೆ ಅಂದ್ರೆ ನಮ್ಮ ಪರಿಸ್ಥಿತಿ ಹಿಂಗೆ ಆಗ್ಬೋದಲ್ಲ ಅಂತ ಕೇಸಿನ, ಹೌದಿಲ್ರಿ? ಅದಕ್ಕೆ ಅಂತೀನಿ ನೋಡ್ರಿ, ಮನೆಯೇ ಮೊದಲ ಪಾಠಶಾಲೆ ಅಂದಂಗೆ ನೋಡ್ರಿ. ನಮ್ಮ ಮಕ್ಕಳಿಗೆ ಆಗಲಿ, ನಮ್ಮ ಗಂಡದವ್ರಿಗೆ, ನಮ್ಮ ಅಣ್ಣ ತಮ್ಮದವ್ರಿಗೆ ಆಗಲಿ, ನಮ್ಮ ಮನೆಯವ್ರಿಗೆ ನಾವು ಯಾವಾಗ ಒಂದೇ ಅನ್ಬೇಕು ನೋಡ್ರಿ. ನಮ್ಮ ಮನೆಗೆ ಹೆಂಗೆ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ತೀರಿ, ಮಂದಿ ಹೆಣ್ಮಕ್ಳಿಗೂ ಅಷ್ಟೇ ಮರ್ಯಾದೆ ಕೊಡ್ಬೇಕಂತ ನಾವು ಕಲಿಸ್ಬೇಕು ನೋಡ್ರಿ, ಹೌದಿಲ್ಲ? ನಾ ಸರಿ ಅಲ್ಲತ್ತೀನಿ, ತಪ್ಪಲ್ಲತ್ತೀನಿ, ನನಗೆ ಒಂದು ಮಾತು ಹೇಳಿ. ನಾ ಚಿಕ್ಕು ಮಿಕ್ಕುಗೂ ಯಾವಾಗಲೂ ಒಂದೇ ಮಾತು ಕಲಿಸ್ತೀನಿ ರೀ. ಏನ ಗೊತ್ತದ ರೀ? ಫಸ್ಟ್ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ಬಾಡ್ರಿ, ಚಲೋ ಓದಿ ಬಂದು ನಿಮ್ಮ ಕಾಲ್ ಮ್ಯಾಗ ನೀವು ನಿಂದಿರ್ರಿ ಅಂತ. ಯಾಕೆ ಗೊತ್ತದ? ನಮ್ಮ ಮಕ್ಳಿಗೆ ನಾವು ಕಲಿಸ್ಲಿಲ್ಲ ಅಂದ್ರೆ ಅವರು ಮುಂದೆ ಅವ್ರು ಏನಾಗ್ತಾರೋ ಯಾರಿಗೆ ಗೊತ್ತ್ರಿ? ಅವ್ರಿಗೆ ಏನು ಮಾಡಿದ್ರು ಭೀ, ಹಾಂ ಹೋಗ್ಬಿಡಪ್ಪ ಮಗ ಮಾಡು ನೀ, ಏ ನೀ ಮಮ್ಮಿ ಅವ್ರಿಗೆ ಹಿಂಗೆ ಮಾಡ್ಬೋದು, ಏ ಮಾಡಪ್ಪ, ಹಿಂಗೆ ಮಾಡ್ಕೋತ ನಾವು ನಿಂತೇವಲ್ರಿ. ನಮ್ಮ ಮಕ್ಕಳು ಉದ್ಧಾರ ಆಗ್ಲಕ್ಕ ಬಿಲ್ಕುಲ್ ಸಾಧ್ಯನೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ನಾ ಈಗಿನ ಮಮ್ಮಿದವ್ರಿಗೆ ಎಲ್ಲರಿಗೆ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಮ್ಮ ಮಕ್ಕಳದವ್ರಿಗೆ ನಾವು ಹೆಂಗೆ ಇಡ್ಬೇಕಂತಂದ್ರೆ, ಒಂದು ಹಿಂಗೆ ಮುಂದೆ ಅವ್ರು ಅನ್ಬೇಕು, ಯಾಕೆ ಇವ್ರ ಮಗ ನೋಡಿ ಇಷ್ಟು ಒಳ್ಳೆಯವನ ಅಂತ ಅನ್ಬೇಕು ರೀ ಮುಂದಿನವ್ರು. ಹಂಗೆ ನೋಡ್ಕೊಂಡು ಹೋಗ್ಬೇಕು ನೋಡ್ರಿ. ನಾ ಅಂತೂ ಎಲ್ಲರಿಗೂ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ.
ಈಗ ನಾ ಟ್ಯೂಷನ್ ಬಂದೀವಿ. ಈಗ ಮಮ್ಮಿ ಮ್ಯಾಗಿ ಮಾಡ್ಲತ್ತಳ.
ಅವ್ರಿಗೀಗ ಚಾ ಬ್ರೆಡ್ ವಲ್ಲಂತ್ರಿ ಅವರು, ಅವ್ರಿಗೆ ಮ್ಯಾಗಿ ಬೇಕಂತ್ರಿ.
ಎಸ್.
ಸೊ ಭಾಳ ದಿನ ಐತ್ರಿ ಅವ್ರಿಗೆ ನಾ ಮ್ಯಾಗಿ ಮಾಡ್ಕೊಡ್ಲಾರ್ದು. ಅದಕ್ಕೆ ನಾನು ನಡಿಯಪ್ಪ ಈಗ ಅವ್ರಿಗೆ ಮ್ಯಾಗಿ ಮಾಡ್ಕೊಡಮ್ಮ ಅಂತಲ್ಲ ತಿಂಡಿ. ಈಗ ಸಾಬ ಟ್ಯೂಷನಿಗೆ ಬಂದಾರ ನೋಡ್ರಿ. ಅವ್ನಿಗೆ ಹಾಲು ತೊಗೊಂಬಂದು ಕಳ್ಸಿನ ಚಿಕ್ಕುಗ. ಆಮ್ಯಾಗ ಬೆಳಗ್ಗೆನೂ ಬೇಕಲ್ರಿ ಹಂಗಂತ ಕೇಸಿನ. ಸೊ ಇಬ್ರು ಸಾಬ್ರಿಗೆ ಒಂದೊಂದು ಮ್ಯಾಗಿ ಮಾಡ್ಕೊಡ್ತೀನಿ ಈಗ. ಇಬ್ರು ಮ್ಯಾಗಿ ತಿನ್ರಿ ಆರಾಮ್ಸೆ ಕೂತು. ನಾ ಅಂದ್ರೆ ಒಂದಿಷ್ಟು ಬಟ್ಟೆ ಅವ, ಬಟ್ಟೆ ಹಿಂಡ್ಕೊಡ್ತೀನಿ.
ನಮ್ಮ ಮಮ್ಮಿಗೆ ಮ್ಯಾಗಿ ಮಾಡತ್ತಳ. ಮಸಾಲ. ಮಸಾಲ ನಾ
ಬ್ರೆಡ್ ಫ್ರೈ ಮಾಡ್ಕೊಡ್ಬೇಕಂತ ಬ್ರೆಡ್ ಇಟ್ಟಿದ್ರಿ, ತುಪ್ಪ ಹಚ್ಚಿ ಬ್ರೆಡ್ ಅದು ಫ್ರೈ ಮಾಡ್ಕೊಡ್ಬೇಕಂತ ವಲ್ಲತ್ತರ್ರಿ, ಅವ್ರಿಗೆ ಮ್ಯಾಗಿ ಬೇಕಂತ. ಕೆಲ ನೋಡಿ ಈಗ.
पहले बोलते ना.
ದನಕ್ಕೆ ಏನು ಹೇಳಿನಿ.
नहीं, ತುಪ್ಪ ಹೇಳ್ತಿ.
ಟೆಸ್ಟ್ ಹೇಳು, ಖರೆ ಹೇಳು, ಹೆಂಗಾಗ್ಯದ?
ಅರ್ಧ ಚಂದ ಆಗ್ಯದ, ಅರ್ಧ ಚಂದ.
ಟೆಸ್ಟ್ ಹೆಂಗಾಗ್ಯದ?
ನನಗ್ರೆ ನನಗೆ ನನಗೆ ಅನ್ಸಲಾಗದಿಲ್ಲ.
ಯಾರ್ದು? ನಿಂದು?
ನಿಂದು ಟೆಸ್ಟ್ ಚಂದ ಆಗ್ಯದ ಇಲ್ಲ ಇಬ್ಬರದು? ಖರೆ ಖರೆ ಹೇಳ್ರಿ ಇಬ್ರು.
ನನ್ ಚೆನ್ನಾಗಿ.
ನಂದು.
ಪೇಪರ್ದಾಗ್ರೆ ಗೊತ್ತೇ ಆಗ್ತದ, ಓಕೆನಾ?
ಒಂದು ರಿಜಿಸ್ಟರ್ ಬೇಕು, ಒಂದು ರಿಜಿಸ್ಟರ್ ಬೇಕು. ನಾ ಪೇಜಿನ ಮೇಲೆ ಕೆಲಸ ಮಾಡ್ಲತ್ತಿದ್, ಮ್ಯಾಮ್ ಬೈದಾಳ.
ಹೌದು, ಆಯ್ತು ತೋರಿ, ಇಸ್ಬಿಡ್ತದ ತಗೋ. ಆಯ್ತು, ನೀ ಮ್ಯಾಗಿ ರೆಡಿ ಆಲಿ, ಆಮ್ಯಾಗ ಮತ್ತೆ ನಿಮ್ಮಿಬ್ಬರಿಗೆ ಮಾತಾಡ್ತೀನಿ.
ನೋಡ್ರಿ ಫ್ರೆಂಡ್ಸ್, ಈಗ ಬತ್ ನೋಡ್ರಿ.
ಏನು ಬತ್ರಿ?
ಮ್ಯಾಗಿ. ಇವ್ನಿಗೆ ನೋಡ್ರಿ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ನಾವ್ ಹೇಳಿದ್ವಿ ಮಾಡ್ಲಕ್ಕ, ಮಮ್ಮಿ ಮಾಡ್ಯಾಳ ನೋಡ್ರಿ ಈಗ ಮ್ಯಾಗಿ. ನಾವ್ ತಿಂತೀವಿ.
ನೋಡ್ರಿ, ಇಲ್ಲಿ ಇಬ್ರು ಸಾಬರಿಗೆ ಹಾಕೊಟ್ಟಿನಿ, ನಾ ಒಂದು ಸ್ವಲ್ಪ ತೊಗೊಂಡಿನಿ, ಒಂದು ಜರನೇ ತೊಗೊಂಡಿನಿ. ಈಗ ಅವ್ರಿಬ್ರಿಗೆ ಮಾಡ್ಕೊಟ್ಟು ನೋಡಿ, ಭಾಳ ದಿನ ಆಯ್ತು ಅವ್ರಿಗೆ ಹೇಳಕತ್ತೀರ ಅವ್ರಿಬ್ರು ಮಾಡಿ ಮಮ್ಮಿ ಅಂತ. ಮಿಕ್ಕಾ?
ಮ್ಯಾಗಿ ತಿನ್ನಮಿ.
ಹೆಂಗಾಗ್ಯದ ಮಮ್ಮ? ನೋಡ್ರಿ, ಅವ ಹೆಂಗೆ ಮಾಡ್ತಾನೆ ನೋಡಿ. ಚಂದ ಮೆಲ್ದು ತಿನ್ರಿ, ಓಕೆನಾ? ಹಾಂ.
ಭಾಳ ಚಂದ ಆಗ್ಯದ.
ಅಯ್ಯ, ಭಾಳ ಚಂದ ಆಗ್ಯದ.
ನೋಡ್ರಿ ಫ್ರೆಂಡ್ಸ್, ಇದು ಎಲ್ಲಿ ತೇರದ ಅಂದ್ರೆ ನೋಡ್ರಿ, ನಮ್ದು ಚೌಡಾಪುರ ಚಿಣಮಗೇರಿ ಇದೆ ನೋಡ್ರಿ, ಮಹಾಂತೇಶ್ವರ ಗುಡ್ಡದ ಗುಡಿ ಅದಲ್ರಿ. ಶ್ರೀ ಮಹಾಂತೇಶ್ವರ ಗುಡ್ಡದ ಗುಡಿದ್ ನೋಡ್ರಿ ತೇರದ ನೋಡ್ರಿ. ಎಲ್ಲರಿಗೂ ದೇವ್ರ ಆಶೀರ್ವಾದ ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ನೀವೆಲ್ಲರೂ ಆಶೀರ್ವಾದ ತಗೋರಿ. ಇಷ್ಟು ಊರಾಗಿರ್ತೀವಿ ನಾವು, ಮಹಾಂತೇಶ್ವರ ಗುಡ್ಡದ ಊರಾಗಿಲ್ಲ. ನಮ್ಮ ಮಾಮ ವಿಡಿಯೋ ಮಾಡಿ ಕಳ್ಸ್ಯಾರ ನೋಡ್ರಿ. ನಿಮ್ಗೆಲ್ಲರಿಗೂ ಹ್ಯಾಂಗ ಅನ್ಸ್ಲತ್ತದ ನೋಡಿ. ಚಂದಮಾಮ ಎಷ್ಟು ಚಂದ ಕಾಣಿಸ್ಲತ್ತದ, ತೇರ್ ಎಷ್ಟು ಚಂದ ಕಾಣಿಸ್ಲತ್ತದ, ಹೌದಲ್ರಿ? ನೀವೆಲ್ಲರೂ ಈಗ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ.
ತೇರ್ ನಿಂದ್ರಲ್ಲ ಹೋಪ ಒಟ್ಟ ನಾವ್ನ.
सुन मेरी बात, प्लीज नहीं, कुछ नहीं, वो सारा लर्न करना है मेरे आने तक। मैं आने के बाद सारे क्वेश्चन आंसर पूछूंगी। समझ में आ रही है बात? ಕೇಳಿಸ್ಲತ್ತದಿಲ್ಲ ನಿನಗ? ಕನ್ನಡದಾಗ ಹೇಳಕತ್ತೀನಿ ಇನ್ನೊಮ್ಮೆ ವಾಪಸ್ ನಿನಗ.
ಹಾ, ನಂಗೆ ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು.
ಎಷ್ಟು ಬೋದಿರ್ಬೇಕು ನೋಡು.
ಅರ್ಥ ಆಯ್ತು.
ಹಾ.
स्कूल का काम कर लिया?
ಈಗ ಕೊಟ್ಟಂದ್ರ ನೋಡು, ನಡಿ.
काम कर लिया?
ಸ್ಕೂಲ್ ಈಗ ನಾ ಬಂದ್ಬೇಕು, ನೀವು ಫೋನ್ ಕೊಡ್ತೀನಿ. ಆದಷ್ಟು ನಿಂಗೆ ಯಾವ್ಯಾವ ಕೆಲಸ ಮಾಡ್ಕೊ ಅನ್ಕತ್ತ, ನೀವು ಓದ್ಕೊ, ನಾ ಬಂದ್ಬೇಕು ಫೋನ್ ಕೊಡ್ತೀನಿ, ಮಾಡ್ಕೋಬೋದು ಕೆಲಸ. ಇವ ನಾಳೆ ಟ್ರಿಪ್ಪಿಗೆ ಹೊಂಟಾನ್ರಿ, ಸಾಮಾನು ತೊಗೊಂಬರಾಮ್ ನಡ್ರಿ ಹೋಗಿ.
ಚಲೋ.
ನೋಡ್ರಿ, ಒಂದು ಮುಚ್ಚು, ಎರಡು ಬಾಗಲ್ ಮುಚ್ಚು.
वो कुंडी लगा के जा रहा हूँ।
ಕೇಳಕತ್ತಾನ್ರಿ, ಸೋಫ್ದಾಗ ಜೀರಿಗೆದಾಗ ಏನ್ ಡಿಫ್ರೆಂಟ್ ಅದ ಮಮ್ಮಿ ಅಂತ.
ಎರಡು ಸೇಮೆ ಅವಲ್ಲ, ಬರೀ ಕೆರೆ ಕಲರ್ ಡಿಫ್ರೆಂಟ್.
ಅದು ಬಿ ಅಡ್ಗಿದಾಗ ಹೋತದ, ಇದು ಬಿ ಅಡ್ಗಿದಾಗ ಹೋತದ. ಆದ್ರ ಇದು ಸೋಫಾ ಯಾವಾಗ ಬಿ ನೀ ತಿನ್ಬೋದು, ಅದು ಯಾವಾಗ ಬಿ ತಿನ್ನಪ್ಲೆ ಆಗಲ್ಲ ನೀನು.
ಒಣಗಿಸ್ತಾರ.
ಎಲ್ಲ ಒಣಗ್ಸಿದೇ ಇರ್ತಾವ. ಇವು ಬಿ ಇಲ್ಲಿ ನೋಡ್ರಿ, ಎಷ್ಟು ವೆರೈಟಿ ವೆರೈಟಿ ಪಾಪಡ್ ಇಟ್ಟಾರ ನೋಡ್ರಿ ಈಗ.
ಫ್ರೆಂಡ್ಸ್, ಮಮ್ಮಿ ಟಮಾಟೆ ತೋಲತ್ತ ನೋಡಿ, ಟಮಾಟ್ಯ. ಆಯ್ತು ಮಮ್ಮಿ. ಇಲ್ಲಿ ನೋಡ್ರಿ, ನಾ ಏನು ತೊಗೊಂಡಿವಿ.
ನೋಡ್ರಿ, ನಾವಿಲ್ಲಿ ದುಕಾನ್ ಬಂದೀವಿ. ಈಗ ಇವನಿಗೆ ಒಂದ್ ಎರಡು ಚಿಪ್ಸ್, ಎರಡು ಬಿಸ್ಕಿಟ್, ಎರಡು ಚಾಕ್ಲೇಟ್ ಎಲ್ಲ ಬೇಕಂತ ನೋಡ್ರಿ. ನಾಳೆ ಟ್ರಿಪ್ಪಿಗೆ ಹೊಂಟ್ರ ಅಲ್ಲಿ 800 ರೂಪಾಯಿ ಕೊಟ್ಟು ಊಟ ತಿಂಡಿ ಎಲ್ಲ ಅವ್ರ ಕಡೆಗೆ ಹೋಗೋದು ಬರೋದು ಅಂದ್ರೆ ಬಿ ಇವನಿಗೆ ಎಲ್ಲ ತಗೊಂಡು ಹೋಗ್ತೀನಿ ಅಂತ ನೋಡ್ರಿ. ಏನ್ ಹೇಳ್ಬೇಕು ಇಂಥವ್ರಿಗೆ?
ನಾವು ದೋಸ್ತರು ಎಲ್ಲರೂ ಜಮಾ ಮಾಡ್ಕೆ ಒಯ್ತೀವಿ.
ಆಯ್ತಾಯ್ತು, ಯಾಕಲ್ಲ ಯಾಕಲ್ಲ ತಗೋ.
ಹುಡುಗಿ ನಮ್ಮ ಮಮ್ಮಿ ಇದೆಲ್ಲ ತೊಗೊಂಬಂದ ಫಸ್ಟ್ ಇಂಥವೆಲ್ಲ ತರಲ್ಲ ನಮ್ಮ ಸಲುವಾಗ, ಪಾಟಿಗೆ ತಂದ್ರ ನೋಡ್ರಿ.
ಹೌದ್ರಿ, ನಾ ಇಂಥವೆಲ್ಲ ಜಾಸ್ತಿ ಅವ್ರಿಗೆ ಕೊಡ್ಸಲ್ಲ, ಅವ್ರ ಪಪ್ಪನೇ ಕೊಡಿಸ್ತಾರೆ. ಬಟ್ ಇವತ್ತೆಲ್ಲ ಕೊಡ್ಸಿನ ಅಂದ್ರೆ ಅವ್ರ ಮೇಡಮ ಬಾಯಿ ಜಪ್ತಾ ಗ್ರೂಪ್ನ್ಯಾಗ ಹಾಕ್ಯಾರಿ, ಚಿಕ್ಕು ಮಿಕ್ಕುಗ ಚಿಕ್ಕು ಮಿಕ್ಕುಗ ಅದೇ ರಾಟಿ ಬೀಳ್ತದ್ರಿ ಬರೀ ಚಿಕ್ಕು ಮಿಕ್ಕು ಅನ್ನೋದು. ಚಿಕ್ಕು ನಾಳೆಗೆ ಟ್ರಿಪ್ಪಿಗೆ ಹೊಂಟಾನ್ರಿ ಅವ್ರ ಸ್ಕೂಲ್ ಕಡೆನಿಂದ. ತೋ ಅದಕ್ಕೋಸ್ಕರ ಅವ್ರ ಮ್ಯಾಮ್ ಏನಂದಾರಿ, ಎರಡು ಚಿಪ್ಸು ಎರಡು ಕುರ್ಕುರೆ, ಅಂದ್ರೆ ಚಿಪ್ಸ್ ಸ್ನಾಕ್ಸ್ ಐಟಮ್. ನಾ ಕುರ್ಕುರೆ ಕೊಡಿಸ್ಲಿಲ್ಲಪ್ಪ ಅಂಜಿ ನೋಡ್ಲತ್ತಿರಲ್ಲ, ಕುರ್ಕುರೆ ತಿಂದು ಭಾಳ ಇದು ಆಲತ್ತದ ಅಂತ ಎಲ್ಲರೂ ಮಕ್ಕಳು ಇದು ಆಲತ್ತದ. ತೋ ನಂಗೆ ಅಂಜಿ ಕುರ್ಕುರೆನ ಕೊಡಿಸ್ಲಿಲ್ರಿ. ಇದು ಇವು ಮೂರು ತೊಗೊಂಡ್ ಬಂದೀನಿ, ಬಿಸ್ಕಿಟ್ ಟೈಪ್ ಇರ್ತಾವಲ್ರಿ ಈಗ.
Little heart.
Little heart ಇವು ತೊಗೊಂಬಂದ್ರಿ. ಮತ್ತಂದ್ರೆ ಒಂದು ಪಾಪ್ಕಾರ್ನ್ ರೀ. ಮತ್ತಂದ್ರೆ ಇವೇನು ಮೆಲೋಡಿ ಚಾಕ್ಲೇಟ್, ಇವೊಂದು 10-13 ಮೆಲೋಡಿ ಚಾಕ್ಲೇಟ್ ಅವ ರೀ. ಮತ್ತೆ ಎರಡು ಹಜ್ಬೂಲ ರೀ. ಮತ್ತು ಮನೆ ಸಲುವಾಗ ಸುಮ್ಮ ಹಪ್ಪಳ ತೊಗೊಂಬಂದೀನಿ ರೀ, ಮ್ಯಾಕ್ರೋನಿ. ಮತ್ತಂದ್ರೆ ಪುಡಿ ಖಾರ ಖಲಾಸ್ ಐತೆ ನೋಡ್ರಿ, ಒಂದು ಪಾವ್ ಪುಡಿ ಖಾರ ತೊಗೊಂಬಂದೀನಿ. ಕೊತ್ತಂಬರಿ, ಟಮಾಟ್ಯ, ಮತ್ತಂದ್ರೆ ಇವು ಮಂಗೋಡೆ ಅಂತ ಅಂತಾರ್ರಿ ಈ ಕಡೆ. ಹರದೆ ತೋರಿಸ್ಬಿಟ್ಲೆ. ಇವು ಬದ್ನಿಕಾಯಿ ಪಲ್ಯದಾಗ, ಆಲೂಗಡ್ಡೆ ಪಲ್ಯದಾಗ ಹಾಕಿ ಮಾಡ್ಬೇಕಂದ್ರೆ ಇದು ಭಾರಿ ಟೇಸ್ಟಿ ಇರ್ತದಂತ. ಈಗ ಚಳಿದಾಗ ಈಗ ಭಾರಿ ಮಜಾ ಬರ್ತಂತ ಎಲ್ಲರೂ ಹೇಳಿ ತೊಗೊಲತ್ತಿರು. ಸೊ ನಾ ಅಂದೆ ನಡಿಯಪ್ಪ, ನಾನು ಟ್ರೈ ಮಾಡಮ್, ನಾವ್ಯಾಕೆ ಹಿಂದುಳಿಯಮ್ಮ ಅಂತ ಕೇಸಿಂದ ಇದಿಷ್ಟು ತೊಗೊಂಡು ಈಗ ಮನೆಗೆ ಬಂದೀನಿ. ಒಂದು ಕೆಲಸ ಮಾಡ್ತೀನಿ, ಜಲ್ದಿಗ ಅಡುಗೆ ಮಾಡ್ತಿರ್ತೀನಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಬಟ್ಟಿ ಮತ್ ಒಗ್ಲಿತ ನೋಡ್ರಿ, ಬ್ಯಾಡ ಅನ್ಲತ್ತೀನಿ ಅಂದ್ರ ಬಿನ.
ಯಾಕಂದ್ರೆ ನೋಡ್ರಿ, ಅವ್ರ ಪಪ್ಪಂದ ಆಲ್ಮೋಸ್ಟ್ ಅಲ್ಲಿ ಊಟ ಆಗ್ಬಿಟ್ಟದಂತ. ಇವ್ರು ಮಧ್ಯಾಹ್ನ ಹೊರಗೆ ಊಟ ಮಾಡಿರು. ನಾ ಮಾಡಿದ ಅನ್ನ ಸಾರ ಎಲ್ಲ ಹಂಗೆ ಕುಂತದ್ರಿ ಫ್ರೆಂಡ್ಸ್. ಅದಕ್ಕೆ ಅವ್ರ ಪಪ್ಪ ಏನಂದ್ರು, ಸ್ವಲ್ಪ ಸ್ವಲ್ಪ ರೈಸ್ ಒಂದೊಂದು ತತ್ತಿ ಕುದಿಸ್ಬಿಡು ಅಂಬಿಕ ಎಲ್ಲರಿಗೆ ಅಂದ್ರು. ಸೊ ಯಾಕಲ್ರಿ ಸಾಬ್ರೆ ಅಂತ ಕೇಸಿನ್ರಿ ನಾ ಏನು ಮಾಡೀನ್ರಿ, ನಾಲ್ಕು ತತ್ತಿ ಕುದ್ಸಕ್ಕೆ ಇಟ್ಬಿಟ್ಟಿನ್ರಿ. ನಾ ಟಮಟೆ ಸಾರು ರೈಸ್ ಹಂಗೆ ಕೂತದ. ಅದಕ್ಕೆ ನಾ ಏನು ಅಂತೀನಿ, ಸುಮ್ಮನೆ ಬಡ ಬಡ ಈಗ ಬಟ್ಟೆ ಹಿಡ್ಕೊಂಡ್ಬಿಡ್ತೀನಿ, ಮುಂಜಾನೆ ತನ ಪೆಂಡಿಂಗ್ದಾಗ ಇಟ್ಕೊಲ್. ಯಾಕ ನಿಂಗೆ ಬಕ್ಕುಳಿದು ಅಲತ್ತದೇನು, ಹಂಗೆ ಕುಣಿಲಿಕತ್ತೀನಿ ನೀನು?
ಮಮ್ಮಿ, ನನ್ ಬ್ಯಾಕಪ್ ತೋರ್ಸಿದಿ?
ಎಲ್ಲ ಬ್ಯಾಕಪ್ ತೋರಿಸ್ತೀನಿ. 800 ರೂಪಾಯಿ ಕೊಟ್ರಿ ಮತ್ತೆ ನಾವ್ ಇವ್ರಿಗೆ ಮ್ಯಾಗಿನಿದ್ ಮತ್ತೆ ಇವ್ ಸಾಮಾನ್ ಕೊಟ್ಟು ಕಳ್ಸಿ.
ಅರೆ, ನಾ ನನ್ನಿಂದ ಒಯ್ಲತ್ತೀನಿ ಇದು.
ನಿನ್ನಿಂದೆ ವಯ್ಯಪ್ಪ. ಇವರ ಏನ್ ತಿನ್ನಲ್ಲ, ನಮಗ್ ಗೊತ್ತದ ಇವ ಏನು ತಿನ್ನಲ್ಲ ಅಂತ ಕೇಸಿ ಇವ ಏನ್ ಮಾಡ್ತಾನೆ.
ಅರೆ, ನನಗ ಅದು ರುಚಿ ಇಷ್ಟ, ಅದಕ್ಕೆ ಅದು ಒಯ್ಲತ್ತೀನಿ.
ಮುಂಜಾನೆ ಸಂಜೆ ಕರ್ಕೊಂಡ್ ಬರ್ತೀನಿ ಅಂದಾರಿ. ಒನ್ ಡೇ ಟ್ರಿಪ್ ಅದ ರೀ ಓನ್ಲಿ.
ಒನ್ ಡೇ ಇಲ್ಲ, 5-6 ಆರ್ಸದದ.
5-6 ತಾಸಿಂದದ ನೋಡ್ರಾಗ. ಯಾಕಲ್ತು ಯಾಕಲ್ತು, ಹೋಬಾ ಹೋಬಾ, ಎಂಜಾಯ್ ಮಾಡು, ಒಟ್ಟು ಎಂಜಾಯ್ ಮಾಡಿ ನೀ ಅಷ್ಟೇ.
ನೀ ಹೇಳಿದ್ ಮಮ್ಮಿ ಎಲ್ಲರಿಗೂ ಕಿ ಎಲ್ಲಿ ಹೊಲತಿನ.
ನೀ ಕಟ್ ಮಾಡಿ, ನೀನೇ ಹೇಳು.
ಸೊ ನೋಡ್ರಿ ಫ್ರೆಂಡ್ಸ್, ನಾ ಹೋಲತ್ತೀನಿ ಪಿಕ್ನಿಕ್. ಪಿಕ್ನಿಕ್ ಹೋಲತ್ತಿನ Pratapgarh farm house. Yes mummy.
ನಮ್ ಕಡೆಗೆ ಇನ್ನೊಂದ್ 1000 ರೂಪಾಯಿ ತೊಗೊಂಡ್ರ ಒಂದ್ ವಾರ ಟ್ರಿಪ್ಪಿಗೆ ಒಯ್ತಾರ ನಮ್ ಕಡೆ.
ಪ್ರತಾಪ್ಗಢ ಮಮ್ಮಿ, ಅಲ್ಲಿ ಅನ್ಲಿಮಿಟೆಡ್ ಊಟದ, ಮತ್ತ ಅಲ್ಲಿ 140+ ಆಕ್ಟಿವಿಟೀಸ್ ಅವ. ಎಲ್ಲವ ಕಡೆ.
ನೋಡ್ತೀನಿ ಬೇಟಾ, ನೀ ಎಟ್ ಆಕ್ಟಿವಿಟಿ ಮಾಡ್ತೀನಿ, ನೀ ಎಷ್ಟು ಫನ್ ಮಾಡ್ತಿ ಅಂತ ಕೇಸಿನ. ನೀವು ಆರಾಮೊಂದ್ ಇರಲ್ಲಲ್ರಿ, ಅದು ಒಂದೇ ಟೆನ್ಷನ್ ನಮಗೆ, ಮತ್ತೇನ್ ಟೆನ್ಷನ್ ಇಲ್ರಿ.
ಮಮ್ಮಿ, ಇವತ್ತು ಗೋಲಿ ಗೀಲಿ ಎಲ್ಲಾ ಚಂದ ಸುಸ್ತು ಮಕ್ಕೋತೀನಿ. ಆರಾಮ್ ತಬ್ಬ್ಯಾಡ್ದು ಇವತ್ತು ಒಂದಿನ ಅವ್ರು ನಾಳೆಗೆ ಒಂದಿನ ಬಸ್.
ಹೌದಲ್ಲ? ಆಮೇಲೆ ತಗೋ ನಡೀತದೇನು?
ಎಸ್. ಇಲ್ಲ ಇಲ್ಲ, ಪೇಪರ್ ಅವ.
ನೋಡ್ರಿ, ನಮ್ಮ ಇಕ್ಕಣ ಅಂದ್ರೆ ಈಗ ಹೋಮ್ವರ್ಕ್ ಮಾಡ್ಕೋತ ಕೂತಾನ. ನಮ್ಮ ಚಿಕ್ಕು ಅಂದ್ರೆ ಎಲ್ಲ ಪೇಪರ್ಗಳ ಮ್ಯಾಗ ಹೆಸರು ಬರ್ಕೊಲಕತ್ತಾನ. ಹೆಸರು ಬರ್ದು ಎಲ್ಲದಕ್ಕ ಅಂಟಿಸ್ಬೇಕಂತ್ರಿ. ಕಳದರ್ ಗಿಳದರ್ ಮಾಡಿದ್ರ ಭೀ ಎಲ್ಲ ಎಲ್ಲರೂ ಸಿಗಬೇಕಲ್ರಿ ಅವರು. ಹಂಗಂತ ಕೇಸಿ ಎಲ್ಲ ನಂಬರ, ಹೆಸರು, ಅಡ್ರೆಸ್ ಎಲ್ಲ ಬರ್ದು ಬರ್ದು ಎಲ್ಲ ಇಟ್ಕೊಲಕತ್ತಾನ ನೋಡ್ರಿ ಅವ. ತೋ ಅವರಿಬ್ರು ಓದ್ಲಿಲ್ರಿ, ಅವರಿಬ್ರು ಬರೀಲಿ. ಬಟ್ಟೆ ಎಲ್ಲ ಒಗಿಲಿಕ್ಕೆ ಹಾಕೀನ್ರಿ ಈಗ ಚಂದನತ್ತ. ನಾ ಏನು ಮಾಡತ್ತೀನಿ ರೀ ಅನ್ಕತನ ಇದು ಮಾಡ್ಕೋತೀನಿ ರೀ. ಇವು ಕೊತ್ತಂಬರಿ ಮತ್ತು ಪುದೀನ ತೊಗೊಂಡು ಬಂದದ್ರಿ, ಇವು ಸೋಸ್ಕೊತೀನಿ ರೀ ಇವು ಬಡ ಬಡ. ನೋಡ್ರಿ, ಇಲ್ಲಿ ಈಗ ಒಂದು ಟ್ರಿಪ್ ಏನು ಮಾಡೀನಿ ಅಂದ್ರೆ ಇಲ್ಲಿ ಒಣಗಿಸಿಟ್ಬಿಟ್ಟಿನಿ ರೀ. ಇನ್ನೊಂದು ಟ್ರಿಪ್ ಇಲ್ಲಿಗ ಒಣಗ್ಲಕತ್ತಾವ ಬಟ್ಟೆ. ಯವ್ವ, ಕೈ ಜಾರ್ಲತ್ತದ ನೋಡ್ರಿ. ಇನ್ನೊಂದು ಟ್ರಿಪ್ ಇಲ್ಲಿ ಒಣಗ್ಲತ್ತ. ಒಣಗಲಾಕ ಮಧ್ಯಾಹ್ನ ಒಂದು ಟ್ರಿಪ್ ಈಗ ಒಗ್ದಿದ್ದು ನೋಡ್ರಿ. ಈಗ ಚಿಕ್ಕನ್ ಸ್ಕೂಲ್ ಬಟ್ಟೆ, ಅವ್ರ ಪಪ್ಪನ ಜಾಕೆಟ, ಗರಂ ಇನ್ನರ್ಗಳೆಲ್ಲ, ಇವು ಟೀ ಶರ್ಟ್ ಎಲ್ಲ ಒಗ್ದಿದ. ಇವೆಲ್ಲ ಇಟ್ಟೀನಿ ನೋಡ್ರಿ ಈಗ. ನೋಡ್ರಿ, ಈಗ ಕೊತ್ತಂಬರಿ ಪುದೀನ ಎರಡು ಸೋಸ್ಕೊಂಡ್ಬಿಟ್ಟಿನಿ. ಮತ್ತು ಟಮಾಟೆ ಎಲ್ಲ ತೆಗೆದು ಬುಟ್ಟಾಗ ಇಟ್ಬಿಟ್ಟಿನಿ. ಏಯ್!
उಯ್ಯಮ್ಮ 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 उಯ್ಯಮ್ಮ, मैं तो छोरी से डर गई।
ಮುಂದೆ.
पापा।
ले भाई।
ಏ, ಮುಗೀತು ಪಾರ್ಟಿ ಫಂಕ್ಷನ್ ದೋಸ್ತಾನ್ ಕಿ.
ಓವರ್.
ನಂಗೆ ಅನ್ಸುತ್ತೆ ಜರ ಜಾಸ್ತಿನೇ ಓವರ್ ಆಗ್ಯದ ಅಂತ ಕೇಸಿನ ಈಗ ಅಂಕಲಿಗೆ ಫೋನ್ ಮಾಡತ್ತಿದ್ದೀನಿ.
ಇಲ್ಲ.
ನಿನಗೇನು ನಾಚಿಕೆ ಬರಲ್ಲ? ಊರಾಗ ಇವತ್ತು ಜಾತ್ರೆ ಅದ ಗೊತ್ತದ ಅಂದ್ರೆ ಭೀ ನೀ ಹೇಳಿದ್ ನೀ ಕೇಳ್ಬೇಕು ನಾವೆಲ್ಲರೂ.
ಇದು ಹಂಗ ಗೊತ್ತಿಲ್ಲ ನೀನು ಇವತ್ತ ಜಾತ್ರೆ ಅಂತ ಹೇಳ್ಕೆ.
ಹೌದು, ಎಲ್ಲ ಮಾಡಿ ಮಟ್ಟದ ಬಗ್ಗೆ ಗೊತ್ತಿರ್ತದೆ ನಿನಗೆ ಜಾತ್ರೆ ಅದ ಇದು ಅದ ಅಂತ.
ಹಿಂಗೆ ಯಾಕಾದ್ರು?
ಹೌದು, ನಮ್ಮ ಮುಂಜಾಡ್ದು ವಿಡಿಯೋ ಕಳಿಸ್ಲತ್ತಾನ.
ಸ್ಟೇಟಸ್ ಹಾಕ್ಯ ಶೇಖರ್ ಬ್ರೋ, ತಾತ ತಾತ ಕಳ್ಸಿರ್ಬೇಕು ವಿಡಿಯೋ.
ಅವ್ರು ನಿನ್ನೆ ಹಿಡಿದು ಪಾಪ ವಿಡಿಯೋ ಕಳಿಸ್ಲತ್ತಾರ, ಹೇಳತ್ತೀನಿ ಅಂದರ್ನು ಕೇಳಕ್ ರೆಡಿ ಇಲ್ಲ ಮನುಷ್ಯ.
ಭಾಳ ಜನ.
ಓಕೆ.
गरीबों की शादी हुई है।
ನೋಡ್ರಿ, ಊಟದಾಗ ಈಗ ಸಾರು ಅದ ನೋಡ್ರಿ ಇಲ್ಲಿ, ಟಮಟೆ ಸಾರು, ಕೊತ್ತಂಬರಿ ಇದಿಲ್ಲ, ಇನ್ನ ಈಗ ಕೊತ್ತಂಬರಿ ಹಾಕಿನಿ, ರೈಸ ಮತ್ತಂದ್ರೆ ತತ್ತಿ ಅದ ರೀ. ಬರ್ರೀಗ ಊಟ ಮಾಡಮ್.
ನೋಡ್ರಿ, ಊಟ ನಮ್ದು ಶಿಸ್ತತೆ ಅನ್ನ, ಟಮಾಟೆ ಸಾರ.
ಅವ್ರು ಆಲ್ರೆಡಿ ಹೊರಗೆ ಹೋಗ್ಯದಂತ್ರಿ, ಅವ್ರು ಇಟ್ಟೆ ಅನ್ನ ಹಾಕೊಂಡಾರ್ರಿ. ಹುಡುಗರು ಏನೋ ಮ್ಯಾಗಿ ತಿಂದಿನಂದ್ರು. ಆಯ್ತು ತಗೋ, ಸುಮ್ಮನೆ ಯಾಕೆ ಅಡುಗೆ ಮಾಡ್ಬೇಕ, ಅನ್ನ ಟೊಮೆಟೊ ಸಾರ ಒಂದು ನಾಲ್ಕು ತತ್ತಿ ಕುದಿಸ್ಬಿಟ್ಟಿನಿ ರೀ. ಊಟ ಮಾಡತ್ತೀವಿ ನೋಡಿ, ಬರ್ರಿ ಊಟ ಮಾಡಮ್.
ನೋಡ್ರಿ, ಊಟ ಐತಿ ಈಗ. ಸೀದಾ ಈಗ ಸ್ವಿಚ್ ಆಫ್ ಆಲತ್ತಿ ನಾವು. ನೋಡ್ರಿ, ಈಗ ಎರಡು ಕೋತಿ ಕೋತಿ ಮರಿಗಳು ಕೂತವ.
ಇವೇನು ಗೊತ್ತದ ರೀ, ಊರಾಗ ತಿರ್ಗಾಡ್ತಾನ ನೋಡ್ರಿ ಜುಂಡದಾಗ, ಅವ ರೀ ಇವ.
ಹಾಂ.
ಇವ ಅವ ರೀ, ಅವ್ರ ಲೀಡರ್ ಇವ.
ಈಗ ಇಲ್ಲಿಗ ಲೀಡರ್, ಏ leader.
Hi, I am leader.
ಏ ಹಂದಿಗಳು, ಲೀಡರ್ ಇದ್ದೀನಿ.
ಅವು ದೇವರ ಲೀಡರ್ ಇದ್ದೀನಿ ನಾ, ದೇವರ ಲೀಡರ್, ದೇವರ.
ಅವ್ ದೇವರ ಲೀಡರ್ನ, ಇವ ಜುಂಡುಗಳು ಲೀಡರ್ ಇವ. ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡಬೇಕು? ಬಾಯಿಲೆ ಹೇಳು.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವರು ಅನ್ಕೊಂಡು ಬದಾಗ ಬಳಮ್ರಿ ನಾಲ್ಕು ಜನ. ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀವಿ.
ನಮ್ಮವ್ರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ.